ಮತ್ತೆ ಹಿಂಗಂದ್ರೆ ಅವನ್ ಪ್ರಶ್ನೆ ಕೇಳಿರೋನಲ್ವಾ? ನೀನು ಪ್ರಶ್ನೆ ಕೇಳು.
ಅಲ್ಲ, ಮೈಸೂರು ಡಿಸ್ಟಿಕ್ ಅಲ್ಲಿ ಆಗಿದೆ ಸರ್.
ಮೈಸೂರು ಡಿಸ್ಟಿಕ್ನಲ್ಲಿ
ಪಿರಿಯಾಪಟ್ಟಣ ಸ್ಟೇಷನ್ ಒಬ್ಬ ಮರ್ಡರ್ ಮಾಡೋದ ಅಂತ ಹೇಳಿ ಇನ್ನಸೆಂಟ್ ಅರೆಸ್ಟ್ ಮಾಡಿದ್ರು.
ನಿಮ್ ಜಿಲ್ಲೆ
ಬಟ್ ಆ ಕೇಸ ಹೆಂಡತಿ ಬದುಕಿದ್ದವಳು ಒಂದ್ ತರಕಾರಿ ತಗಂತಿಲ್ಲಂತೆ. ಅವಾಗ ಗೊತ್ತಾಗಿದೆ.
ಪಿರಿಯಾಪಟ್ಟಣದಲ್ಲ ಏನಾಗಿದೆ?
ಹೌದು ಸರ್.
ಆಯಿತು, ಅದನ್ನ ಮಾಹಿತಿ ತಗೊಂಡು ಅದಕ್ಕೇನು ಕ್ರಮ ತಗೋಬೇಕು ತಗೊಳ್ತೀವಿ. ರೈಟ್ ನಾವು ಅದು ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಈಗ ನನ್ನ ಹತ್ರ ಮಾಹಿತಿ ಇಲ್ಲ.
ತಗೊಳ್ಳೋಣ.
ಪಿರಿಯಾಪಟ್ಟಣದಿಂದ ಅವ್ರ ಮಾಹಿತಿ ತಗೊಂಡು SP IGಗೆ ಫೋನ್ ಮಾಡಿ ಮಾಹಿತಿ ತಗೊಂಡು ಅದಕ್ಕೆ ಏನು ಸಹಾಯ ಪರಿಹಾರ ಮಾಡಬೇಕು ಅದನ್ನು ಮಾಡ್ತೀವಿ.
ಇನ್ಸ್ಟ್ರಕ್ಷನ್ ಕೊಟ್ಟು
ಸೆಕೆಂಡ್ ಒನ್ ಲೋಕಾಯುಕ್ತ ಭ್ರಷ್ಟಾಚಾರ
ಪೊಲೀಸ್ ಸ್ಟೇಷನ್ಗಳಲ್ಲಿ ಹಸ್ತಕ್ಷೇಪ ಜಾಸ್ತಿ ಬರ್ತವೆ ಸರ್.
ಆಯ್ತು, ಈಗ ನೀನೇನು ಹೇಳಪ್ಪ.
ಪೊಲೀಸ್ ಸ್ಟೇಷನ್ಗಳಲ್ಲಿ ಈಗ ಪೊಲೀಸ್ನವರು ವಿಚಾರಣೆಗೆ ಬೇರೆ ಬೇರೆ ಸಂದರ್ಭದಲ್ಲಿ ಕರ್ಕೊಂಡ್ಬಂದಾಗ ಹಸ್ತಕ್ಷೇಪಗಳು ಬರ್ತವೆ. ನಿಮಗೂ ಗೊತ್ತು, ಇನ್ಫ್ಲೂಯೆನ್ಸ್ ಕಾಲ್ಸ್ ಎಲ್ಲ ಬರ್ತಾ ಇರ್ತವೆ.
ಹಾಂ,
ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ ಸರ್? ಅವೇ ಜಾಸ್ತಿ ಈ ಪಬ್ಲಿಕ್ ಹೊರಗಡೆಯಿಂದ ಬಂದಾಗ ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟು ಫೋನ್ ಮಾಡಿದಾಗ ಅವ್ರ ಕಡೆ ಬಿಟ್ಬಿಟ್ರು ಈ ಥರ.
ನೋಡಪ್ಪ, ಯಾವುದೇ ವ್ಯಕ್ತಿ ಯಾವುದೇ ಕಂಪ್ಲೇಂಟ್ ಇದ್ದರು ಬಂದರೂ ಕೂಡ ಕಾನೂನು ರೀತಿಯ ಕ್ರಮ ತಗೋಬೇಕು. ನೀನಾಗಲಿ ಅಥವಾ ಟಾಟಾ ಬಿರ್ಲಾ ಆಗಲಿ, ನೀನು ಸಾಮಾನ್ಯ ಜನ ಆಗಲಿ, ಯಾರು ಬಂದರೂ ಕೂಡ ಎಲ್ಲ ಕಾನೂನು ದೃಷ್ಟಿನಲ್ಲಿ ಎಲ್ಲರೂ ಸಮಾನರು. ಅದರಿಂದ ಸಮಾನ ಪ್ರೊಟೆಕ್ಷನ್ಗೆ ಅರ್ಹರಿದ್ದಾರೆ. That is our constitution. So equality before law, equal protection of law.
Sir, ಒಂದೇ ಒಂದು ನಿಮಿಷ, ಒಂದು ನಿಮಿಷ ಇದಕ್ಕೆ ಸಪೋರ್ಟಿಂಗ್ ಇದ್ರೆ ತಾವೇ ಮೈಸೂರು ಮೂಡಕ್ಕೆ ಇನ್ವೆಸ್ಟಿಗೇಷನ್ ಹೋದ್ರಿ, ನೀವು ವಿಚಾರಣೆಗೆ ಹೋದ್ರಿ.
ಹಾಂ,
ಆಗ ಗಾರ್ಡ್ ಆಫ್ ಆನರ್ ಕೊಟ್ಟರು ನಿಮಗೆ, ಪ್ರೈವೇಟ್ ಕಾರಲ್ಲಿ ಹೋದ್ರಿ ಮೈಸೂರಿಗೆ ನೀವೇ.
ಎಲ್ಲಿ ಯಾರು ಹೇಳಿದ್ರು?
ನಾವೇ ಸರ್, ಗಾರ್ಡ್ ಆಫ್ ಆನರ್ ಕೊಟ್ಟರು ನಿಮಗೆ.
ಏ ಇಲ್ಲಪ್ಪ, ಅಲ್ಲಿ ಕೊಡ್ನಿಲ್ಲ, ಬೇರೆ ಕಡೆ ಕೊಟ್ಟರು.
ಹಾಂ ಹಾಂ, ಬೇರೆ ಕಡೆ ಕೊಟ್ಟರು. ನೀವು ಹೋಗಿದ್ದು ಪ್ರೈವೇಟ್ ಕಾರು ಮೈಸೂರಿಗೆ ವಿಚಾರಣೆಗೆ sir.
No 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 no, government ಕಾರ್ನಲ್ಲೇ ಹೋಗಿದ್ದೆ.
ಹಾಂ
ಅಲ್ಲಿಂದ ಇದಕ್ಕೆ ಹೋಗೋಕ್ಕೆ ಗೌರ್ಮೆಂಟ್ ಇದರಿಂದ ಗೌರ್ಮೆಂಟ್ ಹೌಸಿಂದ ಅಲ್ಲಿಗೆ ಹೋಗೋಕ್ಕೆ ಪ್ರೈವೇಟ್ ಕಾರ್ನಲ್ಲಿ ಹೋದೆ.
ಹಾಂ, ಗಾರ್ಡ್ ಆಫ್ ಆನರ್ ಕೊಡ್ಬೋದಾ ಅವತ್ತು?
ಎಲ್ಲಿ?
ಎಲ್ಲಿ ಬೇರೆ ಜಾಗ ಇದರಲ್ಲಿ?
ನೋ ನೋ, ತಗೊಳ್ಳಿಲ್ರಿ ಅವತ್ತು. ನೀವು ಎಲ್ಲ ತಪ್ಪು ಮಾಹಿತಿ ಇದೆ ನಿಮ್ಮ ಹತ್ರ. ಏ ತಗೊಳ್ಳಿಲ್ರಿ. ಏಯ್, ನಾನು ಯಾವಾಗಲೂ ಗಾರ್ಡ್ ಆಫ್ ಆನರ್ ಕೊಡೋದು ನಾನು ಹೋದ ತಕ್ಷಣ ಕೊಡ್ತಾರೆ, ಬಿಡುವಾಗ ಕೊಡ್ತಾರೆ.
ಹಾಂ,
ನಾನು ಅಲ್ಲಿಗೆ ಹೋದ್ನ ನೇರ
ನೇರ ಅಲ್ಲಿ ಹೋಗ್ಲಿಲ್ಲ.
ನಾನು ಏರ್ಪೋರ್ಟ್ನಲ್ಲಿ ನನಗೆ ಕೊಟ್ಟದು ಗಾರ್ಡ್ ಆಫ್ ಆನರ್ನ.
ಹಾಂ,
ಆಮೇಲೆ ಗೌರ್ಮೆಂಟ್ ಹೌಸ್ಗೆ ಹೋಗಿ ಗೌರ್ಮೆಂಟ್ ಹೌಸಿಂದ ನಾನು ಅಲ್ಲಿಗೆ ಹೋದದ್ದು.
ಗೌರ್ಮೆಂಟ್ ಆಫೀಸಲ್ಲಿ ಕೊಟ್ಟಿದ್ರು.
ಗೌರ್ಮೆಂಟ್ ಹೌಸ್ನಲ್ಲಿ ಕೊಡ್ಲಿಲ್ಲ. ಇಲ್ರಿ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಹಂಗೆ ಹಂಗ್ ಕೊಡಲ್ಲ. ಯಾವಾಗಲೂ ಕೂಡ ಏರ್ಪೋರ್ಟ್ನಲ್ಲಿ ಗಾರ್ಡ್ ಆಫ್ ಆನರ್ ಕೊಡ್ತಾರೆ.
ಎರಡೆರಡು ಸರಿ ಕೊಡಲ್ಲ.
ಆಮೇಲೆ ಗಾರ್ಡ್ ಆಫ್ ಆನರು ಸಾಯಂಕಾಲ ಆಗದೆ ಹೋದ್ರೆ, 7 ಗಂಟೆ ಆಗದೆ ಹೋದ್ರೆ ಅಲ್ಲೇ ಇದ್ರಲ್ಲಿ ಕೊಡ್ತಾರೆ.
ಇಲ್ಲ, ಆಮೇಲೆ ಚನ್ನಪಟ್ಟಣ ಚುನಾವಣೆ ಬಂದ್ರಿ.
ಇಲ್ಲ ಇಲ್ಲ, ಎರಡೆರಡು ಸಾರಿ ಕೊಡಲ್ಲ.
ನಮಗೆ ಗೊತ್ತಿದೆ.
No no, your information is wrong, your information is wrong.
ಆಯ್ತು.
ಆಗಿದೆ.
ಆ?
2 ವರ್ಷದಿಂದ ತುಂಬಾ ಗಂಭೀರವಾಗಿ ಮಾಡ್ಬೇಕಂದ್ರೆ ಒಬ್ಬ IPS officer ಮೇಲೆ ಎಕ್ಸ್ಟಾರ್ಷನ್ ಅಲಿಗೇಷನ್ ಬಂದಿದೆ.
ಲೋಕಾಯುಕ್ತ
ಇದುವರೆಗೂ ನೀವು ಅವ್ರ ಮೇಲೆ ಯಾವ್ದು ಕ್ರಮ ಕೈಗೊಂಡಿಲ್ಲ.
ಗೌರ್ಮೆಂಟ್ ರಿಯಾಕ್ಷನ್ ಇಲ್ಲ.
ಜೊತೆಗೆ ಅಲ್ಲಿನ ಲೋಕಾಯುಕ್ತರೇ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಈ ತನಿಖೆಯಲ್ಲಿ ಎಷ್ಟು ಮಾತ್ರ ಪಾರದರ್ಶಕತೆ ನಿರೀಕ್ಷೆ ಮಾಡ್ಬೋದು?
ಈಗ ನೋಡಪ್ಪ, ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಅವರೇ ಮಾಡ್ತಾ ಇದಾರೆ.
ಇನ್ವೆಸ್ಟಿಗೇಷನ್ ಅಲ್ಲಿ ದೋಷಗಳಿದ್ರೆ ನಾನು ಇಂಟರ್ಫಿಯರ್ ಆಗ್ತೀನಿ, otherwise I don't interfere.
ನೀವು ಇಂಟರ್ಫಿಯರ್ ಅಲ್ಲ ಸರ್, ಇದು
Sir, ಆರೋಪ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಆ ಸಂಸ್ಥೆಯವರೇ ಇನ್ವೆಸ್ಟಿಗೇಷನ್ ಮಾಡೋದು ಹೆಂಗ್ ಸರಿ ಸರ್?
ಪಾರದರ್ಶಕತೆ ಎಲ್ಲಿರುತ್ತೆ ಅಂತ ಸರ್ ಇದು.
ನಾವೇನು
ಈಗ ನೋಡಿ, ನಾನು normally I don't interfere with the investigation. ಇನ್ವೆಸ್ಟಿಗೇಷನ್ನಲ್ಲಿ ಏನಾದ್ರು ದೋಷಗಳಿದ್ರೆ ಹೇಳ್ತೀನಿ ಪೊಲೀಸ್ನವ್ರಿಗೆ, ಇವ್ರಿಗೆ, ಕಮಿಷನರಿಗೆ, DGPಗೆ ಹೇಳ್ತೀನಿ ಅಷ್ಟೇ.
ಅಲ್ಲ, ಸಣ್ಣ ಪುಟ್ಟ SIT ರಚನೆ ಮಾಡ್ತಿರಲ್ಲ ಸರ್.
ಸರ್, IPS ಅಧಿಕಾರಿಗಳ ವರ್ಗಾವಣೆ ಯಾವ ತರ ಅಂತ ಸರ್?
allegation ಬಂದಿರೋ ಆಫೀಸರ್ ಮೇಲೆ ಕ್ರಮ ಆಗಿಲ್ಲ ಅಂತ ಹೇಳ್ತಾ ಇರೋದು.
ಒಂದೊಂದು IPS ಅಧಿಕಾರಿಗಳು ಡಿಸ್ಟಿಕ್ ಲೆವೆಲ್ ಅಲ್ಲಿ ಇರ್ತಕ್ಕಂಥ SP rank ಅವರು ಮೂರ್ ಮೂರ್ ವರ್ಷ, ಎರಡೆರಡು ವರ್ಷ, ಮೂರ್ ಮೂರ್ ವರ್ಷ ಒಂದೇ ಪ್ಲೇಸ್ ಅಲ್ಲಿ ಕುತ್ಕೊಂಡಿದ್ದಾರೆ ಸರ್. ಅವ್ರಿಗೆ ಏನು ಚೇಂಜಸ್ ಏನಿರಲ್ವಾ?
ಈಗ ಇನ್ನೂ ಜನರಲ್ ಟ್ರಾನ್ಸ್ಫರ್ ಆಗಿಲ್ಲ, ಮಾಡ್ತೀವಿ.
ಯಾಕೆಂದ್ರೆ ಒಂದೇ ಕಡೆ ಮೂರ್ ಮೂರ್ ವರ್ಷ ಇದ್ದಾರೆ ಸರ್ ಅಲ್ಲಿ.
ಯಾರ್ಯಾರು 3 ವರ್ಷ ಮಾಡಿದ್ದಾರೆ, 2 ವರ್ಷ ಮಾಡಿದ್ದಾರೆ, ಅವ್ರನ್ನೆಲ್ಲ ಮಾಡ್ತೀವಿ.
ಸರ್, ಬಾಲ್ಯ ವಿವಾಹ ತಡೆಗೆ ನೀವು ಹೇಳ್ತಿದ್ದೀರಿ, ಬಟ್ ನಿಮ್ಮ ಪಕ್ಷದ ಶಾಸಕರೇ ಅಟೆಂಡ್ ಆಗ್ತಾರೆ ಬಾಲ್ಯ ವಿವಾಹ. ಬಾಲ್ಯ ವಿವಾಹ
ಯಾರು ಹೋದ್ರು ತಪ್ಪೇ, ಯಾರು ನೀನ್ ಪಾರ್ಟಿಸಿಪೇಟ್ ಮಾಡಿದ್ರು ತಪ್ಪೇ, ಕಾನೂನು ಬಾಹಿರ ಅದುವೇ.
ನಾನು ಹೋಗ್ತೇನೆ ನಿಮ್ಮ ಪಕ್ಷದ ಶಾಸಕ.
ಆಯ್ತು
ನಾನ್ ಪಾರ್ಟಿಸಿಪೇಟ್ ಮಾಡಿದ್ರು ಬಾಹಿರ.
ಆಯ್ತು, thank you.
Thank you, thank you, thank you.
ಅದೆಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.